Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೀಗ ಶ್ರಾವಣ ಮಾಸ ಕೂಡ ಪ್ರಾರಂಭವಾಯಿತು. ಶ್ರಾವಣ ಮಾಸ ಅಂತ ತಕ್ಷಣ ನಮಗೆ ನೆನಪಾಗುವಂಥದ್ದೇ ಶಿವನ ಮಾಸ, ಅಂದರೆ ಶಿವನ ಪೂಜೆ. ನಾವು ತುಂಬ ಶಿವನ ಪೂಜೆಗೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗೆ ಶಿವ ನಮಗೆ ಶ್ರಾವಣ ಮಾಸದಲ್ಲಿ ನಾವು ಶಿವನ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ನಾವು ಏನೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು ಎಲ್ಲದೂ ಕೂಡ ಹೋಗಿ ನಮ್ಮಲ್ಲಿ ಒಂದು ಸಂಪತ್ತು, ಸಮೃದ್ಧಿ, ಒಂದು ಮನೆಯಲ್ಲಿ ಹೊಂದಾಣಿಕೆ ಆಗಿರ್ಬೋದು ಎಲ್ಲದೂ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ. ಶ್ರಾವಣ ಮಾಸ ನಮಗೆ ಶ್ರಾವಣ ಸೋಮವಾರ ಎಷ್ಟು ವಾರಗಳು ಬಂದಿವೆ ಅಂತಂದ್ರೆ ನಾಲ್ಕು ವಾರಗಳು ಬಂದಿವೆ. ಈಗ ಐದನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆಯಾಗಿ ನಂತರದ ದಿವಸವೇ ನಮಗೆ ಶ್ರಾವಣ ಮಾಸದ ಸೋಮವಾರ ಪ್ರಾರಂಭವಾಗುತ್ತದೆ. ಐದನೇ ತಾರೀಕು ಮತ್ತೆ ಹನ್ನೆರಡನೇ ತಾರೀಕು ಮತ್ತೆ ಹತ್ತೊಂಬತ್ತನೇ ತಾರೀಕು ಮತ್ತೆ ಇಪ್ಪತ್ತಾರನೇ ತಾರೀಕು ನಮಗೆ ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತದೆ. ಅಲ್ಲಿ ನಮಗೆ ನಾಲ್ಕು ವಾರಗಳು ನಮಗೆ ಶಿವನ ಪೂಜೆ ಮಾಡೋದಕ್ಕೆ ಸಿಗ್ತಾ ಹೋಗುತ್ತದೆ. ನೋಡಿ, ಶಿವನ ಪೂಜೆಯಲ್ಲಿ ನಾವು ಒಂದು ಅಭಿಷೇಕಕ್ಕೆ ಮತ್ತೆ ಅರ್ಚನೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅರ್ಚನೆ ಒಂದು ಅಭಿಷೇಕ ಅಂತ ಬಂದಾಗ ಪಂಚಾಮೃತ ಅಭಿಷೇಕ ತುಂಬಾನೇ ಒಳ್ಳೇದು, ನಾವು ಮನೇಲಿ ಮಾಡಿಕೊಳ್ಳುವಂಥದ್ದು. ನಿಮಗೆ ಪಂಚಾಮೃತ ಅಭಿಷೇಕ ಮಾಡೋದು ಕಷ್ಟ ಆಗುತ್ತೆ ಅಂದ್ರೆ ಜಲಾಭಿಷೇಕವನ್ನು ಕೂಡ ನೀವು ಮಾಡ್ಕೋಬಹುದು. ನಾನು ಎರಡು ರೀತಿಯಲ್ಲೂ ಕೂಡ ನಿಮಗೆ ಪಿಕ್ಚರ್ ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಇಮೇಜಸ್ ಹಾಕಿರುವಂಥದ್ದು. ಹಾಗೇನೆ ನೀವು ಮೊದಲು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಶಿವನ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಒಂದು ಪೀಠದ ಸಿದ್ಧತೆ ಮಾಡ್ಕೊಳ್ಳಿ. ಈಗಾಗಲೇ ನಿಮಗೆ ತುಂಬಾ ಬಾರಿ ನಾನು ಆ ರಂಗೋಲಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಓಂ ನಮಃ ಶಿವಾಯ ಅಂತ ಬರೆದಿದ್ದೇನೆ. ಆ ಒಂದು ಪೀಠದ ಮೇಲೆ ನಾವು ಆ ರಂಗೋಲಿಯನ್ನು ಬರೆದು ನಿಮ್ಮಲ್ಲಿ ಶಿವ ಪಾರ್ವತಿಯ ಫೋಟೋ ಇತ್ತು ಅಂತಂದ್ರೆ ಫೋಟೋವನ್ನು ಇಟ್ಟು ದೀಪವನ್ನು ಹಚ್ಚಿಟ್ಬಿಟ್ಟು ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಅಕ್ಕಿಯ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಿಲ್ವಪತ್ರೆ ಮೇಲೆ ನಾವು ಶಿವ ಶಿವನ ವಿಗ್ರಹ ಅಂದ್ರೆ ಶಿವಲಿಂಗವನ್ನು ನಾವು ಒಂದು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ಹಾಗೆ ನಿಮಗೆ ಮತ್ತೊಂದು ಮಾಹಿತಿ, ಈಗ ನಿಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಶಿವನ ವಿಗ್ರಹ ಅಂದ್ರೆ ಶಿವಲಿಂಗ ಇಲ್ಲ ಅಂತಂದ್ರೆ ಅಭಿಷೇಕ ಮಾಡೋದು ಮಾಡೋದಕ್ಕೆ ಆಗೋದಿಲ್ಲ ಅಂತಂದ್ರೆ ಪರವಾಗಿಲ್ಲ, ಶಿವ ಪಾರ್ವತಿಯ ಫೋಟೋವನ್ನು ಇಟ್ಟು ಫೋಟೋದ ಮುಂದೆ ನೀವು ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯಲ್ಲಿ ನೀವು ಒಂದು ಅರ್ಚನೆ ಮಾಡಿಕೊಂಡು ಒಂದು ಸರಳವಾಗಿ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿದ್ದೇನೆ. ಅಕ್ಕಿಯ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಿಲ್ವಪತ್ರೆಗೆ ನಾನು ವಿಭೂತಿಯನ್ನು ಹಚ್ಚಿದ್ದೇನೆ. ನಂತರದಲ್ಲಿ ಶಿವನ ವಿಗ್ರಹ ಅಂದ್ರೆ ಶಿವಲಿಂಗವನ್ನು ನಾನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಶಿವಲಿಂಗಕ್ಕೂ ಕೂಡ ನಾನು ವಿಭೂತಿಯನ್ನು ಹಚ್ಬಿಟ್ಟು ಒಂದು ಬಿಲ್ವಪತ್ರೆಯಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಶಿವನಿಗೆ ಏನೆಲ್ಲ ಒಂದು ಪತ್ರೆಗಳು ಇಷ್ಟ ಆಗುತ್ತೆ ಅಂದ್ರೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಬೋದು. ಒಂದು ಪಕ್ಷದಲ್ಲಿ ನೀವು ಇರುವಂತ ಸ್ಥಳಗಳಲ್ಲಿ ನಿಮಗೆ ಬಿಲ್ವಪತ್ರೆ ಸಿಗದೆ ಹೋದಾಗ ವಿಳೆದೆಲೆ ಇಟ್ಟು ವಿಳೆದೆಲೆ ಮೇಲೂ ಕೂಡ ನೀವು ಒಂದು ಶಿವನ ಒಂದು ಶಿವಲಿಂಗವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ನಿಮ್ಮ ಮನೆಗೆ ತಕ್ಕಂತೆ, ನಿಮ್ಮ ವಾತಾವರಣಕ್ಕೆ ತಕ್ಕಂತೆ ಅಲ್ಪ ಸ್ವಲ್ಪ ನೀವು ಬದಲಾವಣೆಗಳು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ನೋಡಿ, ನಾನು ಒಂದು ಅಂಗನೂಲನ್ನು ಹಾಕಿದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ಗೆಜ್ಜೆ ವಸ್ತ್ರವನ್ನು ನಾನು ವಿಭೂತಿಯಿಂದ ಸಿದ್ಧತೆ ಮಾಡಿಕೊಂಡಿದ್ದೇನೆ. ಹಾಗೆ ಬಿಲ್ವಪತ್ರೆಯಿಂದ ನಾನು ಒಂದು ಒಂದು ಅಲಂಕಾರವನ್ನು ಮಾಡ್ತಾ ಇದ್ದೇನೆ. ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಸಹ ಮಾಡ್ಬೋದು. ಹಾಗೇನೆ ಶಿವನಿಗೆ ಬಿ ಒಂದು ಬಿಳಿ ಹೂವಿಂದ ಅಲಂಕಾರ ಮಾಡಿ. ಬಿಳಿ ಹೂವು ಅಂತ ಬಂದಾಗ ನೀವು ದತುರ ಹೂವು ಬರುತ್ತೆ, ಹೂವು ತೆಗೆದುಕೋಬಹುದು. ಅಥವಾ ಎಕ್ಕದ ಹೂವು ಸಿಗುತ್ತೆ, ಎಕ್ಕದ ಹೂವಿನೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬಹುದು, ಅದರಿಂದ ಅರ್ಚನೆಯನ್ನು ಸಹ ಮಾಡ್ಬೋದು. ಅಥವಾ ನೀವು ಒಂದು ಹೂವಿನ ಮಾರ್ಕೆಟ್ ಅಲ್ಲಿ ಹೂಗಳು ಸಿಗುತ್ತಾ ಹೋಗುತ್ತೆ, ಅಲ್ಲಿಂದ ಬಿಳಿ ಹೂಗಳನ್ನು ತೆಗೆದುಕೊಂಡ್ಬಂದು ನೀವು ಅಲಂಕಾರ ಮಾಡ್ಬೋದು. ಹಾಗೆ ನಾನು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೀವು ದೀಪಾರಾಧನೆಯಲ್ಲಿ ತುಂಬಾ ರೀತಿಯ ದೀಪಾರಾಧನೆ ಮಾಡ್ಬೋದು. ಈಗ ನಮ್ಗೆ ನಾಲ್ಕು ವಾರಗಳು ನಮ್ಗೆ ಸೋಮವಾರಗಳು ಸಿಗೋದ್ರಿಂದ ಶ್ರಾವಣ ಸೋಮವಾರಗಳು, ಅದರಲ್ಲಿ ಒಂದೊಂದು ವಾರ, ಒಂದು ವಾರ ತುಪ್ಪದ ದೀಪ, ನಂತರದಲ್ಲಿ ಮತ್ತೊಂದು ವಾರ ದತೂರಕಾಯಿ, ಮತ್ತೊಂದು ವಾರ ಬೆಲ್ಲದ ದೀಪಾರಾಧನೆ, ಮತ್ತೊಂದು ವಾರ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಹೀಗೆ ನೀವು ಬೇರೆ ಬೇರೆ ರೀತಿಯಲ್ಲಿ ದೀಪಾರಾಧನೆಗಳನ್ನು ಮಾಡ್ಬೋದು. ನೋಡಿ, ನಾನು ಪಂಚಾಮೃತ ಅಭಿಷೇಕ ಮಾಡಿರುವಂತದ್ದನ್ನ ನಾನು ದೇವರ ಮುಂದೆ ಇಟ್ಟಿದ್ದೇನೆ. ಪ್ರಸಾದ ಅಂತ ಬಂದಾಗ ಶಿವನಿಗೆ ನಿಮ್ಗೆ ಹೆಚ್ಚಿಗೆ ಪ್ರಸಾದ ಮಾಡೋದಿರೋದಿಲ್ಲ. ನೀವೇನ್ ಪಂಚಾಮೃತ ಅಭಿಷೇಕ ಮಾಡ್ತೀರೋ ಅದನ್ನೇ ನೀವು ಪ್ರಸಾದವಾಗಿ ಇಟ್ಟು ಪೂಜೆ ಎಲ್ಲ ಆದ ಮೇಲೆ ನಿಮ್ಗೆ ತೆಗೆದುಕೋಬಹುದು. ಒಂದು ಪಕ್ಷದಲ್ಲಿ ನೀವು ಅಭಿಷೇಕ ಮಾಡಿಲ್ಲ ಅಂತ ಅಂದ್ರೆ ಶಿವನಿಗೆ ನೀವು ಹಾಲನ್ನು ಇಟ್ಟು, ಹಾಲು ಹಣ್ಣು ಮತ್ತೆ ತಾಂಬೂಲವನ್ನು ಇಟ್ಟು ನೀವು ಒಂದು ಪ್ರಸಾದವಾಗಿ ಇಟ್ಟು ಅಷ್ಟೇ ದೀಪವನ್ನು ಹಚ್ಚಿ ನೀವು ಮಂಗಳಾರತಿಯನ್ನು ಮಾಡಿ ಪ್ರಸಾದವನ್ನು ಸೇವನೆ ಮಾಡ್ಬೋದು. ಶಿವನ ಪೂಜೆ ಯಾವಾಗ್ಲೂ ಕೂಡ ತುಂಬಾನೇ ಸರಳವಾಗಿರ್ತದೆ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಶ್ರಾವಣ ಮಾಸದಲ್ಲಿ ತುಂಬಾ ಜನ ಸೋಲ ಸೋಮವಾರ ಅಂದ್ರೆ ಹದಿನಾರು ಸೋಮವಾರವನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಆಕ್ಚುಲಿ ನಮ್ಗೆ ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡಿದ್ರೆ ನಮ್ಗೆ ಅದು ಕಾರ್ತಿಕ ಮಾಸದಲ್ಲಿ ಮುಗಿತಾ ಹೋಗುತ್ತದೆ. ಒಂದು ಪಕ್ಷದಲ್ಲಿ ನೀವು ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ಈ ಶ್ರಾವಣ ಮಾಸದಲ್ಲೂ ಕೂಡ ನೀವು ಹದಿನಾರು ಸೋಮವಾರವನ್ನು ಪ್ರಾರಂಭ ಮಾಡ್ಬೋದು. ಹದಿನಾರು ಸೋಮವಾರ ವ್ರತದ ಪೂಜೆಯ ಸಂಪೂರ್ಣ ವಿಧಾನವನ್ನು ಈಗಾಗಲೇ ನಾನು ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಅದರ ಒಂದು ಲಿಂಕ್ ಅನ್ನು ಸಹ ಹಾಕಿರ್ತೇನೆ, ನೀವು ಆ ಒಂದು ವಿಡಿಯೋವನ್ನು ಸಹ ನೋಡ್ಕೋಬಹುದು. ಈಗ ನೋಡಿ, ನಾನು ತುಪ್ಪದ ದೀಪವನ್ನು ಹಚ್ಚಿಟ್ಟು, ನಾವು ದೀಪವನ್ನು ಹಚ್ಚಿಡೋದು ಅಲ್ದೇನೆ ಬೆಳಗ್ಬೇಕಾಗುತ್ತೆ. ತುಪ್ಪದ ದೀಪವನ್ನು ಬೆಳಗಿ ನಂತರದಲ್ಲಿ ಕಾಯಿಯನ್ನು ಹೊಡೆದು ಮಂಗಳಾರತಿಯನ್ನು ಮಾಡ್ಕೋಬೇಕಾಗುತ್ತದೆ. ಶಿವನ ಪೂಜೆಯನ್ನು ಯಾವಾಗ್ಲೂ ಕೂಡ ಬೆಳಗ್ಗೆ ಸಮಯದಲ್ಲೇ ಮಾಡ್ಕೋಬೇಕು. ಆದಷ್ಟು ಬೆಳಗ್ಗೆ ನೀವು ಅರ್ಲಿ ಮಾರ್ನಿಂಗ್ ಮಾಡ್ಕೊಂಡ್ರೆ ಒಳ್ಳೇದು. ಹಾಗೇನೆ ಶಿವನ ಪೂಜೆಯಲ್ಲಿ ನಾವು ಉಪವಾಸ ಇದ್ದೇನೆ ಆಚರಣೆ ಮಾಡ್ಬೇಕು, ಅದೊಂದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈಗ ಶ್ರಾವಣ ಮಾಸನೂ ಕೂಡ ಆಗಿರೋದ್ರಿಂದ ಶ್ರಾವಣ ಸೋಮವಾರದಲ್ಲಿ ನೀವು ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನೀವು ದೀಪಾರಾಧನೆ ಮಾಡ್ಬೋರ್ಬೋದು. ನೀವು ದತುರಕಾಯಿ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಯಾವುದೂ ಇಲ್ಲ ಅಂತ ಅಂದ್ರೆ ಎರಡು ಮಣ್ಣಿನ ದೀಪವನ್ನು ಮನೆಯಿಂದ ತೆಗೆದುಕೊಂಡು ಹೋಗಿ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ ಬರುವುದು ತುಂಬಾನೇ ಒಳ್ಳೇದು. ಶಿವನ ದೇವಸ್ಥಾನದಲ್ಲೂ ಮಾಡ್ಬೋದು, ಹಾಗೆ ಮನೆಯಲ್ಲೂ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ನೋಡಿ, ತುಂಬಾ ಸರಳವಾಗಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಅರ್ಚನೆ ಅಂತ ಬಂದಾಗ ಈಗಾಗಲೇ ಹೇಳಿದ್ದೇನೆ, ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡಿ, ಎಕ್ಕದ ಹೂವಿಂದ ಅರ್ಚನೆ ಮಾಡಿ, ಇಲ್ಲ ಅಂತಂದ್ರೆ ಯಾವುದೂ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ವಿಭೂತಿಯಿಂದ ಅರ್ಚನೆ ಮಾಡ್ಬೋದು. ಹೀಗೆ ನಿಮ್ಮಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆ ಮಾಡ್ಕೊಂಡು ನೀವು ಒಂದೊಂದು ವಾರದಲ್ಲಿ ಒಂದೊಂದು ರೀತಿಯ ಅರ್ಚನೆಯನ್ನು ಮಾಡ್ಬೋದು. ತುಂಬಾ ಸರಳವಾದ ಪೂಜಾ ವಿಧಾನ. ನೋಡಿ, ನಾನಿವತ್ತು ನಿಮ್ಗೆ ಸುಮ್ ತಿಳಿಸ್ಕೊಟ್ಟಿರುವಂತ ಪೂಜಾ ವಿಧಾನ ತುಂಬಾ ಸರಳವಾಗಿದೆ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ತಿಳಿಸ್ಕೊಡೋದು ತುಂಬಾನೇ ಇದೆ. ಹಾಗಾಗಿ ನಾನು ದಿನಕ್ಕೆ ಎರಡು ವಿಡಿಯೋಗಳ ಮೂಲಕ, ಎರಡು ಅಥವಾ ಮೂರು ವಿಡಿಯೋಗಳ ಮೂಲಕ ನಿಮಗೆ ಹಬ್ಬದ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇನ್ನು ಮುಂದೆ ಸೋಮವಾರದಿಂದ ಪ್ರಾರಂಭ ಮಾಡ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋವನ್ನು ನೋಡಿ ನನಗೆ ಸಹಕಾರ ನೀಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಸರ್ಜನೆ ಅಂತ ಬಂದಾಗ ಇನ್ನ ಪಂಚಾಮೃತ ಅಭಿಷೇಕ ನೀವು ಪೂಜೆ ದಿವಸನೇ ಪ್ರಸಾದವಾಗಿ ತೆಗೆದುಕೊಂಡ್ಬಿಟ್ಟಿರ್ತೀರಿ. ಇನ್ನ ವಿಸರ್ಜನೆ ನೀವು ಮಂಗಳವಾರ ನೀವು ಏನೆಲ್ಲ ತೆಗಿತೀರೋ ಬಿಲ್ವ ಪತ್ರೆ ಪತ್ರೆ ಆಗಿರ್ಬೋದು, ಹೂವು ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ. ಯಾರು ಇಲ್ಲ ಅಂತ ಅಂದ್ರೆ ಯಾವ್ದಾದ್ರು ಒಂದು ಎಕ್ಕೆ ಗಿಡದ ಹತ್ರ ಅಥವಾ ಯಾರು ತುಳಿಯದೇ ಇರುವಂತ ಜಾಗದಲ್ಲಿ ಹಾಕುವುದು ತುಂಬಾನೇ ಒಳ್ಳೇದು. Thank you.